ಒಂದಷ್ಟು ಈ ಹಬ್ಬ ಆಚರಣೆ ಜೊತೆಗೆ ಒಂದಷ್ಟು ಸಮಸ್ಯೆಗಳು ಕೂಡ ಹೇಳ್ಕೊಂಡಿದ್ದಾರೆ. ಇದನ್ನೆಲ್ಲ ಆ, ಒಂದು ಸಭೆಯಲ್ಲಿ ಕೂಡ ಚರ್ಚೆ ಆಯಿತು. ಅದ್ರ ಬಗ್ಗೆ
ಬೇರೆ ಸಮಸ್ಯೆ ಬೇರೆ ಸಮಸ್ಯೆ ಅಂದರೆ ಮಳೆ ಭಾಳ ಜಾಸ್ತಿ ಇರೋದಕ್ಕೆ ಪಾಟ್ಹೋಲ್ಸ್ ಆಗಿದೆ, ಅದನ್ನ ಫಿಲ್ ಮಾಡಿಕೊಡಂತ ಈಗಾಗಲೇ ನಾ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟ ಎಲ್ಲರಿಗೂ ನಿರ್ದೇಶನ ಇಲ್ಲೇ ಅವ್ರ ಮುಂದೆನೇ ನೀಡಿದರು ಮತ್ತು ನಿಮ್ಮ ಮಾಧ್ಯಮದವ್ರಿಗೂ ಹೇಳಿದರು.
ಒಂದಷ್ಟು ಅಂದರೆ ಹೋಮ್ ಗಾರ್ಡ್ಸ್ ಕೊಡಿ ಅಂತ ಕೇಳೋದು.
ಅದನ್ನು we will take care of. Other than ಮತ್ತು ಇದು ಏನು ಟೈಮಿಂಗ್ ಬಗ್ಗೆನೂ ನಾವು ಸ್ವಲ್ಪ ಅವರಿಗೆ ಹೇಳಿ ಹೇಳಬೇಕಾಗಿತ್ತು ಆವಾಗಲೇ. ಬಟ್ ಅವ್ರು ಕಟ್ ಕೊಟ್ಟಂಥ ಎಸ್ ಒ ಪಿನಲ್ಲಿ ನಾವು ಟೈಮಿಂಗನ್ನು ರಿಸ್ಟ್ರಿಕ್ಷನ್ ಮಾಡಿದ್ದೀವಿ, ಬೇಗ ಮುಗಿಸ್ರಿ ಅಂತ. ಆಮೇಲೆ ಡಿ ಕೊನೆಗೆ ಏನು ಓವರಾಲ್ ಏನೇನು ಸಮಸ್ಯೆ ಇದೆ ನಮ್ಮ ಎಲ್ಲ ಇಲಾಖೆಯವರ ಸಹಯೋಗದೊಂದಿಗೆ ನಾವು ಒಂದು ಇದನ್ನು ಮಾಡ್ತೀವಿ, ಇಂಟರ್ ಡಿಪಾರ್ಟ್ಮೆಂಟ್ ಒಂದು ಕೋಆರ್ಡಿನೇಷನ್ ಟೀಮ್ ಮಾಡ್ತೀವಿ. ಹೆಸ್ಕಾಮ್ ಆಗಿರ್ಬೋದು ಅಥವಾ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಹಾಗೂ ಮೆಡಿಕಲ್ ಡಿಪಾರ್ಟ್ಮೆಂಟಿಂದ ಏನಾದ್ರು ಎಮರ್ಜೆನ್ಸಿ ಆದರೆ ಅದೆಲ್ಲ ಎಸ್ ಒಂದು ಇಂಟರ್ ಡಿಪಾರ್ಟ್ಮೆಂಟ್ ಟೀಮು ಕೂಡ ನಾವು ಈಗ ಪೊಲೀಸ್ ಇಲಾಖೆ ವತಿಯಿಂದ ಒಂದು ರಿಕ್ವೆಸ್ಟ್ ಕೊಟ್ಟು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಸರ್. ಸರ್, ಅದ ಗೇಟ್ ಹಾಂ ಸರ್, ಜಾಸ್ತಿ ಸಿಗುತ್ತೆ, ಬಟ್ ಒಂದು ಟೊಯೋಟಾ ಗಾಡಿ ಅಡ್ಡಾಡಿತ್ತು ಅವ್ರದ್ದು
ಎಲ್ಲಿ ಏನೂ ಅಹಿತಕರ ಘಟನೆ ಆಗಂಗಿಲ್ಲ, ಆದ್ರೂ ನಾವು ತಕ್ಷಣ ಹೇಗೆ ಅಟೆಂಡ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಮಾಕ್ ಡ್ರಿಲ್ ಕೂಡ ಮಾಡ್ತಾ ಇದ್ದೀವಿ.
ಸಿ ಸಿ ಟಿ ವಿ ಅವನೇ ಹಾಕ್ಸಿದ್ರು.
ಈ ಸತಿ ಪ್ರತಿ ವರ್ಷದಂತೆಯೂ ಈ ವರ್ಷವೂ ಇನ್ನೂ ಶಾಂತ ರೀತಿಯಿಂದ ಆಚರಣೆ ಮಾಡೋಂಥ ಅವ್ರ ಕಡೆ ಎಲ್ಲ ಕಡೆ ರಿಕ್ವೆಸ್ಟ್ ಮಾಡಿದ್ದೀವಿ, ಕಲಾ ತಂಡಗಳು ಕರೆಸ್ರಿ, ನಮ್ಮ ಸಂಸ್ಕೃತಿ ಇದ್ರ ಥರ ಅಂತ.
ಇಲ್ಲ ಸರ್, ಅದು ಏನಾಯ್ತು, ಬ್ಯಾಕ್ ಸೈಡ್ ಹೋಯ್ತು ಸರ್. ಎರಡು ಸರ್ ಹೇಳಿದೆ ಸರ್. ಡಿ ಜೆಗೆ ನಿಮ್ಮ ಸಪೋರ್ಟ್?
ಶಾಂತ ರೀ ನಾನು ಆವಾಗಲೇ ಸ್ಪಷ್ಟವಾಗಿ ಹೇಳಿದ್ದೀನಿ ಡಿ ಜೆ ಬೇಡ ಅಂಥೇಳಿ. ಡಿ ಜೆ ಅಂತ ಅರ್ಥ ಅಲ್ಲ, ಸ್ಪೀಕರಲ್ಲಿ ಒನ್ ಟ್ವೆಂಟಿ ಡೆಸಿಬಲ್ಗಿಂತ ಜಾಸ್ತಿ ಸೌಂಡ್ ಇರಲಾರ್ದಂಥದ್ದು ಹಚ್ಕೊಳ್ಳಿ ಅಂತ ಹೇಳಿದ್ದೀವಿ ರೂಲ್ಸ್ ಪ್ರಕಾರ. ಅದರಲ್ಲಿ ಡಿ ಜೆ ಸ್ಪೀಕರು ಬೇರೆ ಬೇರೆ ಬರಲ್ಲ. ಸೊ ಅದನ್ನು ಅವರು ಪಾಲನೆ ಮಾಡಿದರೆ ಸಾಕು, ಅದರಲ್ಲಿ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ. ಆ್ಯಸ್ ಪರ್ ಇದ್ರ ಪ್ರಕಾರ ಹತ್ತು ಗಂಟೆ ಇರುತ್ತೆ, ಹತ್ತು ಗಂಟೆನೇ ಲಾಸ್ಟ್. ಸ್ಟಾಫು ನಮ್ಮ ಜಿಲ್ಲೆದು ಮಾತ್ರ, ರಾಣೆಬೆನ್ನೂರು ಮತ್ತು ಇನ್ನೊಂದು ಕಡೆ ನಾವು ಹೊರಗಡೆಯಿಂದ ರೇಂಜಿಂದ ಕೇಳ್ತಾ ಇದ್ದೀವಿ. ನಾವು ಮುನ್ನೂರು ಹೋಮ್ ಗಾರ್ಡ್ ಎಕ್ಸ್ಟ್ರಾ ಅಷ್ಟೇ ಕೊಡ್ತಾ ಇದ್ದಾರೆ. ರಾಣೆಬೆನ್ನೂರಿಗೆ ಒಂದು ಬಂದೋಬಸ್ತ್ ಇದನ್ನು ನೋಡಿಕೊಂಡು ಅಲ್ಲಿ ಕೇಳ್ತೀವಿ, ಇನ್ನೂ ಅದು ದೂರ ಇರುತ್ತೆ ಬಂದು. ಸದ್ಯಕ್ಕೆ ಈಗ ಇನಿಷಿಯಲಿ ಏನೇನು ಬಂದೋಬಸ್ತ್ ಇದೆ ಒಂದು ಜಿಲ್ಲೆಯಿಂದನೇ ಮಾಡ್ತೀವಿ.